ಒಬ್ಬ ಹೀರೋ ಸಿನಿಮಾದಲ್ಲಿ ತನ್ನ ಕ್ಯಾರೆಕ್ಟರ್ನ ಅಂಡರ್ ಪ್ಲೇ ಮಾಡ್ತಾನೆ ಅನ್ನೋದ್ರ ಹಿಂದೆ ಒಂದು ಥಿಯರಿ ಇರುತ್ತೆ. ಯಾಕೆ ಅಂದರೆ ತನಗಿಂತ ತನ್ನ ಕ್ಯಾರೆಕ್ಟರ್ ದೊಡ್ಡದಾಗಿ ಕಾಣಬೇಕು ಅನ್ನೋ ಉದ್ದೇಶದಿಂದ. ಬಿಗ್ ಬಾಸ್ ಜರ್ನಿಯಲ್ಲಿ ಕಾರ್ತಿಕ್ ಅವರ ಆಟ ಹಾಗೆ ಇತ್ತು ಅಂತಂದ್ರೆ ತಪ್ಪಾಗಲ್ಲ. ಯಾಕೆ ಅಂದರೆ ಶುರುವಿಂದ ಎಲ್ಲ ಟಾಸ್ಕ್ಗಳನ್ನ ಶ್ರದ್ಧೆಯಿಂದ ಆಡಿ ಪ್ರಾಮಾಣಿಕವಾಗಿ ಬಂದರು. ಬಹುಶಃ ಅದೇ ಅವ್ರನ್ನ ಟ್ರೋಫಿವರೆಗೂ ಕರ್ಕೊಂಡು ಬಂತು. S, Bigg Boss Kannada season ಹತ್ತರ ವಿನ್ನರ್ karthikmahesh ಇವತ್ತು ನಮ್ಮ ಜೊತೆ ಇದ್ದಾರೆ. ಬನ್ನಿ ಅವರ ಬಿಗ್ ಬಾಸ್ ಜರ್ನಿ ಬಗ್ಗೆ, ಲೈಫ್ ಜರ್ನಿ ಬಗ್ಗೆ ತಿಳ್ಕೊಳ್ಳೋಣ. Hi Karthik, welcome to the show.
Hello, thank you so much.
And
ಸಖತ್ ಮಜವಾಗಿತ್ತು ನಿಮ್ಮ introduction. It was very nice.
ಹೀರೋಗೆ hero ತರನೇ ಇಂಟ್ರೊಡಕ್ಷನ್ ಕೊಡ್ಬೇಕಲ್ವಾ? ಅಂಡ್ ಈಗ ಬಿಗ್ ಬಾಸ್ ವಿನ್ನರ್ ಆದ್ಮೇಲಂತೂ hero double hero triple hero ಅಂತ ಆಗಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಫಸ್ಟ್ ಆಫ್ ಆಲ್ ಆ ವಿನ್ನಿಗೆ ನಿಮ್ಗೆ ದೊಡ್ಡ ದೊಡ್ಡ congratulations.
Thank you so much, means lot it everything. ಎಲ್ಲ ಎಲ್ಲವೂ ಅಭಿಮಾನಿಗಳಿಂದ, ಅಭಿಮಾನಿಗಳಿಗೋಸ್ಕರ. ನಾನು ಪಟ್ಟ ಕಷ್ಟ ಪಟ್ಟ ಕಷ್ಟಕ್ಕೆ ಸಿಕ್ಕಂಥ ಪ್ರತಿಫಲ ಅಷ್ಟೆ.
ಹಂಡ್ರೆಡ್ ಪರ್ಸೆಂಟ್ ನಿಜ ಅದು. ಈಗ ನಮ್ಮ Kannada Mojo three sixty ಪೇಜಲ್ಲಿ ನಾವು ಹಲವಾರು ಪೋಲ್ಗಳನ್ನ ಮಾಡ್ತಿದ್ವಿ ಪ್ರತಿ ವಾರ. ಯಾರು ಗೆಲ್ಬೇಕು, ಯಾರು ಗೆಲ್ತಾರೆ, ಹಾಗೆ ಹೀಗೆ ಅಂತ ಪ್ರಶ್ನೆಗಳು ಕೇಳಿದಾಗ ಎಲ್ಲರೂ karthikmahesh ಗೆಲ್ಬೇಕು, karthikmahesh ಗೆಲ್ಬೇಕು ಅನ್ನೋದೊಂದೇ ಹೆಸರು ಹೆಚ್ಚು ಕೇಳಿ ಬರ್ತಾ ಇದ್ದಿದ್ದು.
ಹ್ಞೂ ಹ್ಞೂ ವಾ, ಗ್ರೇಟ್.
ಸೊ ಎಷ್ಟು ಜನ ನಿಮ್ಮನ್ನ ಪ್ರೀತಿಸಿದ್ದಾರೆ, ನಿಮ್ಗೆ ಅಭಿಮಾನ ತೋರಿಸಿದ್ದಾರೆ ಅಂಡ್ ವೋಟ್ ಹಾಕಿ ನಿಮ್ಮನ್ನ ಗೆಲ್ಸಿದ್ದಾರೆ. ಸೊ ನಿಮ್ಮ ಫ್ಯಾನ್ಸ್ಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ ಹ್ಞೂ ಫ್ಯಾನ್ಸ್ಗೆ I am always grateful to them. ನನ್ನ ಇಷ್ಟಪಟ್ಟು, ನನ್ನ ಪ್ರೀತಿಸಿ ಎಷ್ಟರ ಮಟ್ಟಿಗೆ ನನಗೆ ಪ್ರೀತಿ ಕೊಡ್ತಾ ಇದ್ದಾರೆ. ಇನ್ನೂ ನನ್ನ ನನಗೆ ಎಲ್ಲವನ್ನೂ ನೋಡೋಕ್ಕಾಗಿಲ್ಲ, ಬಟ್ ಸಣ್ಣ ಮಟ್ಟಿಗೆ ನೋಡಿದ್ದೀನಿ. ದೊಡ್ಡ ಮಟ್ಟಿಗಿನ ಪ್ರೀತಿ ಕೊಟ್ಟಿದ್ದಾರೆ, ಒಂದು ಒಳ್ಳೆ ಸ್ಥಾನ ಕೊಟ್ಟಿದ್ದಾರೆ, ದೊಡ್ಡ ಜವಾಬ್ದಾರಿ ಕೊಟ್ಟಿದ್ದಾರೆ. ಮುಂದೆ ಹೇಗೆ ನಡ್ಕೊಂಡು ಹೋಗಬೇಕು ಅದೇ ಜವಾಬ್ದಾರಿಯಿಂದ ನನ್ನ ಹೆಗಲ ಮೇಲೆ ಜವಾಬ್ದಾರಿ ಕೊಟ್ಟಿರೋ ಇದನ್ನು ನಾನು ಅವ್ರಿಗೆ ಹೇಗೆ ಒಳ್ಳೊಳ್ಳೆ ಕೆಲಸಗಳು, ಒಳ್ಳೆ ಸಿನಿಮಾಗಳು ಮಾಡೋದ್ರ ಮೂಲಕ ಅವರು ಕೊಟ್ಟಿರೋ ಜವಾಬ್ದಾರಿನ ತೀರಿಸಬೇಕು. And I am always grateful to my fans and my fan pages.
Wow, lovely. Bigg Boss Kannada ಟೆಲಿವಿಷನಲ್ಲೇ ಅತಿ ದೊಡ್ಡ ರಿಯಾಲಿಟಿ ಶೋ ಆ್ಯಂಡ್ ಅದನ್ನ ಗೆಲ್ಲೋದು ಅಷ್ಟೇ ದೊಡ್ಡ ವಿಷಯ.
ಹೌದು,
ಆ್ಯಂಡ್ ಗೆದ್ದಿದ್ದೀರಾ, ಸಕ್ಸಸ್ಫುಲ್ಲಾಗಿ ಬಿಗ್ ಬಾಸ್ ಜರ್ನಿನ ಕಂಪ್ಲೀಟ್ ಮಾಡಿದಿರಾ. ಈ ಸಕ್ಸಸ್ಗೆ ಯಾರಿಗೆಲ್ಲ thanks ಹೇಳ್ತೀರಾ?
<laughs> ಸಕ್ಸಸ್ಗೆ ಮೊದಲು ಕಾರಣಕರ್ತರು ನನ್ನ ತಂದೆ ತಾಯಿ, because ನನಗೆ ಜನ್ಮ ಕೊಟ್ಟಿದ್ದವರು. ಈ ಒಂದು ಪರ್ಸ್ನಾಲಿಟಿ ಏನು ಎಲ್ಲರೂ ಎತ್ತಿ ಹಿಡಿತಾ ಇದ್ದಾರೆ, ಎಲ್ಲರ ಬಗ್ಗೆ ಮಾತಾಡ್ತಾ ಇದ್ದಾರೆ, it is only because of them. ನಾನು ಅವರಿಂದ ನೋಡಿ ಕಲಿತಿದ್ದು ಸುಮಾರಷ್ಟು ಅದು ಹೊರಗಡೆ ಬಂದಿದೆ. I am thankful to them. ನನ್ನ ಫ್ರೆಂಡ್ಸ್ ಈ ಒಂದು ಜರ್ನಿಲಿ ನನಗೆ ಒಳಗಡೆ ನಾನು ಎಷ್ಟೇ ಫೈಟ್ ಮಾಡ್ತಿದ್ರು, ನನ್ನ ಫ್ರೆಂಡ್ಸ್ ಹೊರಗಡೆ ನನಗೋಸ್ಕರ ಫೈಟ್ ಮಾಡ್ತಾಯಿದ್ರು. I am thankful to them. And ಒಳಗಡೆ ನಾನು ಅಷ್ಟು ಫೈಟ್ ಮಾಡೋದಕ್ಕೆ ಕಾರಣರಾಗಿದ್ದು, ನನಗೆ ಸುಮಾರಷ್ಟು ಚುಚ್ಚು ಮಾತುಗಳು ಬರ್ತಾಯಿತ್ತು, always trying to put me down, ಅದೆಲ್ಲ ಆಗ್ತಾಯಿತ್ತು. ಅವ್ರಿಗೆ thanks ಹೇಳ್ತೀನಿ ನಾನು. ಅವ್ರು ಅಷ್ಟೆಲ್ಲ ನಾನು ನನ್ನನ್ನು ತುಳಿದೇ ಇದ್ದಿದ್ರೆ, ನನ್ನ ಬಗ್ಗೆ ಅಷ್ಟು ಮಾತಾಡದೇ ಇದ್ದಿದ್ರೆ ನಾನು ರೈಸ್ ಆಗೋಕ್ಕಾಗ್ತಿರ್ಲಿಲ್ಲ. ಸೊ ಅವ್ರಿಗೆ ಆ್ಯಂಡ್ ಫ್ಯಾ ಫ್ಯಾನ್ಸ್ಗೆ, ಫ್ಯಾನ್ ಪೇಜಸ್ಸಿಗೆ ಒಂದು ದೊಡ್ಡ ಮಟ್ಟಿಗಿನ ಒಂದು ಒಂದು ಮಜಾ ಮಜವಾಗಿರೋಂಥ ಒಂದಷ್ಟು ವಿಷಯಗಳನ್ನ ಎತ್ತಿ ಹಿಡಿದು ಅವರು ಒಂದಷ್ಟು ಟ್ರಾಲ್ ಮಾಡ್ತಾರೆ. ಸೊ ಫ್ಯಾನ್ಸ್ಗೆ ನಾನು, ಫ್ಯಾನ್ ಪೇಜಸ್ಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ. ಬಿಗ್ ಬಾಸ್ ಟೀಮಿಗೆ,
ಎಸ್
ಅಷ್ಟು ದೊಡ್ಡ ವೇದಿಕೆ ನನಗೆ ಕಲ್ಪಿಸ್ಕೊಟ್ಟಿದ್ದಕ್ಕೆ, ಕೊನೆ ಕ್ಷಣದಲ್ಲಿ ಇವನಲ್ಲಿ ಏನೋ ಇದೆ ಅಂತ ನನ್ನನ್ನು ನೆನೆಸ್ಕೊಂಡು ನನ್ನ ಕರೆದಿದ್ದಕ್ಕೆ, ನಾನು ಕೊನೆ ಕ್ಷಣದಲ್ಲಿ ಹೋದವನು ನಾನು, ಬಂದಿದ್ದು ಕೊನೆಯಲ್ಲಿ ನಾನೇ. ಸೊ ಆ ಒಂದು ಡೆಸಿಷನ್ ನನಗೆ ಆ ಒಂದು ಚಾನ್ಸ್ ಕೊಟ್ಟಿದ್ದಕ್ಕೆ ಅವ್ರಿಗೆ ನಾನು ಥ್ಯಾಂಕ್ಫುಲ್. ಆ್ಯಂಡ್ ಕಿಚ್ಚ ಸರ್ಗೆ, he's he's a great person, great personality. ಅಷ್ಟು ಹತ್ರದಿಂದ ನಾನು ಅವ್ರನ್ನ ನಾನು ನೋಡ್ತೀನಿ ಅಂತಲೂ ನಾನು ಅಂದ್ಕೊಂಡಿರಲಿಲ್ಲ. ಅವ್ರ ಜೊತೆ ವಾರ ವಾರ ಅವ್ರ ಜೊತೆ ಮಾತಾಡಿದ್ದೀನಿ. ಅವರು ನನ್ನ ತಪ್ಪುಗಳನ್ನು ತಿದ್ದಿದ್ದಾರೆ, ಒಳ್ಳೆ ಕೆಲಸಗಳನ್ನು ಎತ್ತಿ ಹಿಡಿದಿದ್ದಾರೆ. ಅವ್ರು ನನ್ನ ಕೈ ಹಿಡಿದು ಎತ್ತಿದ್ದಾರೆ. ಸೊ ಅವ್ರು ನನ್ನ ಕೈ ಹಿಡ್ಕೊಂಡಿದ್ದೆ ದೊಡ್ಡ ವಿಷಯ, ಒಬ್ಬ ಸೂಪರ್ ಸ್ಟಾರ್. ಸೊ ಆ ಒಂದು ಗ್ರೇಟ್ ಪರ್ಸ್ನಾಲಿಟಿಗೆ ನಾನು ಸಲಾಮ್ and thanks to him.
Wow, great. ಈಗ ಅಪ್ಪ ಅಮ್ಮಂಗೆ ಮಕ್ಕಳು ಯಾವಾಗಲೂ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡು ಗುಂಡ್ ಗುಂಡಕ್ಕಿರಬೇಕು ಅಂತ ಒಂದು ಆಸೆ ಇರುತ್ತೆ. ನಾವು ಏನು ಬಾಡಿ ಬಿಲ್ಡಿಂಗ್ ಮಾಡಬೇಕು ಅಂದ್ರು ಏನಂದ್ರು ಡಯಟ್ ಅಂದ್ರೂ ಕೇಳಲ್ಲ ಅಪ್ಪ ಅಮ್ಮ, ಎಸ್ಪೆಷಲಿ ಅಮ್ಮಂದ್ರು ಮಾತ್ರ ಕೇಳಲ್ಲ. ಆ್ಯಂಡ್ ನೀವು ಬಿಗ್ ಬಾಸ್ಗೆ ಹೋಗಿ ಬಂದಮೇಲೆ ಸ್ವಲ್ಪ ಸಣ್ಣ ಆಗಿದ್ದೀರಾ ಅಂತ ಅನ್ಸುತ್ತೆ ಸ್ವಲ್ಪ.
ಸ್ವಲ್ಪ ಸ್ವಲ್ಪ
ಸೊ ಈ ಸ್ವಲ್ಪ ಸಣ್ಣ ಆಗಿರೋ ಕಾರ್ತಿಕ್ನ ನೋಡಿ ಅಮ್ಮ ಏನಂದ್ರು, ಅಯ್ಯೋ ಮಗನೇ ಇಷ್ಟೊಂದು ಸ್ವರ್ಗ ಹೋಗಿದ್ಯಾ ಅಂತ ಏನಾದ್ರು ಕೇಳಿದ್ರಾ?
ಹೌದು, ಆ್ಯಕ್ಚುಲಿ ಅಮ್ಮ ಮಾತ್ರ ಅಲ್ಲ, ಬ ಎಷ್ಟೊಂದು ಜನ ಫ್ಯಾನ್ಸ್ ಬಂದವರೆಲ್ಲ ಅದನ್ನ ಹೇಳ್ತಿದ್ರು, ತುಂಬ ಸಣ್ಣಾಗಿ ಹೋಗಿದ್ದೀರಾ, ಹೋದಾಗ ತುಂಬ ದಪ್ಪ ದಪ್ಪಗಿದ್ರಿ ಅಂತ ಹೇಳಿದ್ರು.
ಹ್ಮ್ ಹ್ಮ್
ಅಫ್ಕೋರ್ಸ್ ಅದು ಹಂಗೆ ಹಂಗೆ ಆಗ್ಬಿಡುತ್ತೆ. ಒಂದು ಗ್ರಾಸರೀಸ್ ಒಂದು ಲಿಮಿಟಲ್ಲಿ ಕೊಡ್ತಾಯಿದ್ರು.
ಹ್ಮ್
It is a testing for us. ಅಷ್ಟರಲ್ಲಿ ಅಷ್ಟು ಜನ ಹೇಗೆ ತಿಂದು ನಾವು ಮೇಂಟೈನ್ ಮಾಡ್ತಿದ್ವಿ ಅನ್ನೋದೊಂದು. ಅದ್ರ ಜೊತೆಗೆ ಮೆಂಟಲ್ ಸ್ಟ್ರೆಸ್ ಒಂದು ಒಂದಷ್ಟು ಟೈ ಸ್ಟಾರ್ಟಿಂಗಲ್ಲಿ ತುಂಬ ಜೋಶಲ್ಲಿದ್ದೆ, ಸಖತ್ ಎನರ್ಜೆಟಿಕ್ ಆಗಿದ್ದೆ. ಒಂದು ಟೈಮ್ಗೆ ಮೆಂಟಲ್ ಸ್ಟ್ರೆಸ್ ಏನು ಮಾಡುತ್ತೆ ಅಲ್ಲಿ ಏನೋ you lose weight, ಅದಾಯಿತು ಅಷ್ಟೇ.
ಹೌದು
ಅದು ವೆಯ್ಟ್ ಲಾಸ್ ಅಂತ ಆಗೇ ಆಗುತ್ತೆ. ಮುಂಚೆ ಎಲ್ಲ ಮುಂಚೆ ವೆಯ್ಟ್ ಚೆಕ್ ಮಾಡಿ ಫಸ್ಟ್ ಬಂದವ್ರನ್ನ ವೆಯ್ಟ್ ಚೆಕ್ ಮಾಡಿ ಲಾಸ್ಟಲ್ಲಿ ವೆಯ್ಟ್ ಚೆಕ್ ಮಾಡ್ತಿದ್ರು.
ಹೌದು, ಕರೆಕ್ಟ್,
ಅಷ್ಟೊಂದು ಜನ ವೆಯ್ಟ್ ಲಾಸ್ ಆಗಿರ್ತಾಯಿದ್ರು. ಸೊ ಅದು ಅನ್ ಅದಂತೂ ಆಗೇ ಆಗುತ್ತೆ ಬಿಗ್ ಬಾಸ್ ಮನೆಯಲ್ಲಿ.
ಎಸ್. ಸೊ ನೀವೇನಾದ್ರು ಚೆಕ್ ಮಾಡ್ಕೊಂಡ್ರಾ ಆಮೇಲೆ? ಅಲ್ಲಂತೂ ಸ್ಟೇಜ್ ಮೇಲೆ ಚೆಕ್ ಮಾಡಲಿಲ್ಲ ವೆಯ್ಟು, ಆಚೆ ಬಂದು ಎಷ್ಟು ಕೆ ಜಿ ಏನಾದರೂ ಲಾಸ್ ಆಗಿದ್ದೀರಾ ಅಂತ?
ನನ್ನ ಪ್ರಕಾರ ಒಂದು ಹತ್ತು ಕೆ ಜಿ ಆದರೂ ಲಾಸ್ ಆಗಿರ್ತೀನಿ ಅಂತ ಅನಿಸುತ್ತೆ.
ಹತ್ತು ಕೆ ಜಿ. ಸೊ ಈಗ ಮತ್ತೆ ಎಲ್ಲ ತಿಂದು ಚೆನ್ನಾಗಿ ಬಾಡಿ ಬಿಲ್ಡ್ ಮಾಡಬೇಕು, ರೆಡಿ ಆಗ್ಬೇಕು ಸಿನಿಮಾಗಳಿಗೀಗ.
ಸ್ವಲ್ಪ ಬಂದರೆ ಸಾಕು, ಇದು ತುಂಬ ಇಳಿದೋಗಿದೆ, ಸ್ವಲ್ಪ ಬಂದರೆ ಸಾಕು ನಂಗೆ.
<laughs> ಓಕೆ
This this fitness is very nice. ತುಂಬ ಹಗುರ ಅನಿಸುತ್ತೆ ಬಾಡಿ, ದಪ್ಪ ಇದ್ದರೆ ಅಂತ ಏನಿದಾರಲ್ಲ, ಇದೊಂದು ಹಗುರ ಅನಿಸುತ್ತೆ, ಆರಾಮಾಗಿ ಓಡಾಡ್ಕೊಂಡಿದ್ದೀನಿ ಜಾಸ್ತಿ.
ಓಕೆ ಹ್ಞೂ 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 ಈಗ ಅಮ್ಮನ ಕೈ ಅಡುಗೆ ತಿಂದರೆ ಸ್ವಲ್ಪ ಗುಂಡ್ ಗುಂಡಕ್ಕಾಗುತ್ತೆ.
ಓ ಯಾ
<laughs> ಓಕೆ, ಸೊ ಈ ಸಲ ಫಾರ್ ಅ ಚೇಂಜ್ ಏನೋ ಡಿಫ್ರೆಂಟಾಗಿ ಮಾಡಿದ್ರು. ಬಿಗ್ ಬಾಸ್ ಮನೆಯೊಳಗೆ ಹೋಗೋದಕ್ಕೆ ಒಂದು ಪೋಲ್ ಅಂತ ಮಾಡಿ ಏಯ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ಓಟ್ಸ್ ಬಂದರೆ ಮಾತ್ರ ಒಳಗೆ ಹೋಗಬೇಕು ಅಂತ.
ಹ್ಞೂ ಹೌದು
ಆ್ಯಂಡ್ ನಿಮಗೆ ಬರಲಿಲ್ಲ, ಅಸಮರ್ಥರಾಗಿ ಎಂಟ್ರಿ ಕೊಡ್ತೀರಾ ನೀವು.
ಹ್ಞೂ ಹೌದು.
ಸೊ ಅಸಮರ್ಥರು ಅಂದಿದ ತಕ್ಷಣ ಫಸ್ಟೇನೆ ಎಲ್ಲೋ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಯ್ತಾ ನಿಮಗೆ?
ಇಲ್ಲ ಇಲ್ಲ, ಕಾನ್ಫಿಡೆನ್ಸ್ ಲೆವೆಲ್ ಕಮ್ಮಿ ಆಗಿಲ್ಲ ನನಗೆ. ಏನು ನನ್ನ ಸಮರ್ಥ ನನ್ನ ಸಮರ್ಥನೋ ಏನೋ ಅಂತ ಗೊತ್ತಿಲ್ಲದೇನೆ ಮುಂಚೆನೇ ಅಸಮರ್ಥ ಅಂತ ಕರೆದ್ಬಿಟ್ರಲ್ಲ, ನನಗೆ ಅದೊಂದು ಸ್ವಲ್ಪ ನನಗೆ ಆ್ಯಕ್ಚುಲಿ ಆ ಟೈಮ್ಗೆ ಒಳಗೋ ಒಳಗೋಗುವಾಗ ಬೇಜಾರಾಗಿದ್ದು ನಿಜ, ಅಸಮರ್ಥರು ಅಂತ. ಮನೇಲಿ ಎಲ್ಲರೂ ಆ್ಯಕ್ಚುಲಿ ಚುಚ್ತಾಯಿದ್ರು, ಅಸ ಏಯ್ ಅಸಮರ್ಥ ಬಾರ ಇಲ್ಲಿ ಬಿಗ್, ಯಾಕಂದರೆ ಬಿಗ್ ಬಾಸ್ ಒಂದು ಟಾಸ್ಕ್ ಅಂತ ಕೊಟ್ಟಿದ್ರು, ಎಲ್ಲ ಕೆಲಸನೂ ನಾವೇ ಮಾಡಬೇಕು, ಅವ್ರು ಎಲ್ಲ ಕೆಲಸನೂ ನಾವೇ ಮಾಡಬೇಕು, ಅವರೆಲ್ಲ ತಿಂದಾದ್ಮೇಲೆ ನಾವು ತಿನ್ನಬೇಕು ಅಂತಂದರು, ನೆಲದ ಮೇಲೆ ಮಲ್ಕೋಬೇಕು ಅಂತಂದರು. ಗುರು ಏನು ಗುರು ಇದು ಹಿಂಗೆ. ಬಟ್ ಆ ಒಂದು ವಾರ ಎಂಜಾಯ್ ಮಾಡಿದ್ದೀವಿ, ಮನಸ್ಫೂರ್ತಿಯಾಗಿ ಎಲ್ಲ ಕೆಲಸಗಳನ್ನು ಮಾಡಿದ್ದೀವಿ. ಅದರ ಎಫರ್ಟ್ಸ್ ರಿಸಲ್ಟೇನೆ ಆಲ್ this. So ಅಸಮರ್ಥ ಅಂತ ಕರೆಸ್ಕೊಂಡ್ರು. ಫಸ್ಟ್ ವೀಕಲ್ಲಿ ಎಲ್ಲ ಟಾಸ್ಕ್ಗಳಲ್ಲೂ ಗೆದ್ದಿದ್ದು ಅಸಮರ್ಥರೇ, ಫಿನಾಲಲ್ಲಿ ಟಾಪ್ ತ್ರೀಯಲ್ಲಿ ಇದ್ದಿದ್ದು, ಟ್ರೋಫಿಲಿ ಗೆದ್ದಿದ್ದು ಸಮರ್ಥ.
ಹ್ಮ್ ಟ್ರೋಫಿ ಗೆದ್ದಿದ್ದು
ಬಟ್ ಅನ್ನಿಸ್ಕೊಂಡಿದ್ದು ಅಸಮರ್ಥ ಅಂತ.
ಅಸಮರ್ಥನಾಗಿದ್ದಂತ ಅನ್ಸ್ಕೊಂಡಿದ್ಯ.
ಟಾಪ್ ತ್ರೀಯಲ್ಲಿ ಇದ್ದಿದ್ದು ಅಸಮರ್ಥರೇ. ಸೊ ಯಾರೂ ಅಸಮರ್ಥರಲ್ಲ ಬಂದವರು. ಬಟ್ it ಅದೊಂದು ಪ್ರೊಸೀಜರ್, ಅದು ಹಂಗಾಯ್ತು. ಆ ಒಂದು ಟೆಸ್ಟಿಂಗ್ ಆಗಿದ್ದಕ್ಕೇ we are all here.
So ಅದೊಂಥರ ಎಷ್ಟೊಂದು ಜನಕ್ಕೆ ಆ್ಯಕ್ಚುಲಿ ಲೆಸನ್ ಅಂತಂದರೆ ತಪ್ಪಾಗಲ್ಲ. ನಮ್ಮ ಲೈಫಲ್ಲಿ, ರಿಯಲ್ ಲೈಫಲ್ಲಿ ಅಸಮರ್ಥರು ಅಂತ ಎಷ್ಟೊಂದು ಜನ ಕರೆಯೋರು ಇರ್ತಾರೆ.
ಹ್ಞೂ
ಬಟ್ ಕೊನೆಗೆ ಅಸಮರ್ಥರು ಅಂತ ನಾವು ಕರ್ಸ್ಕೊಂಡಿದ್ದಕ್ಕೆ ಮಾತ್ರ ಅಸಮರ್ಥರಲ್ಲ ಅನ್ನೋದನ್ನ ನೀವು ಪ್ರೂವ್ ಮಾಡಿದ್ದೀರಾ.
S,
And you won the trophy ಅಂತ ಕರ್ಸ್ಕೊಂಡು ಅಸಮರ್ಥ ಆಗಿ ಟ್ರೋಫಿ ಗೆದ್ದಿದ್ದೀರಾ. ಸೊ ವೆರಿ ವೆಲ್ ಪ್ಲೇಡ್ ಅದಕ್ಕೆ.
thank you.
S, ಈಗ ಬಿಗ್ ಬಾಸ್ ಅಂದಿದ ತಕ್ಷಣ ಅದು ಸೀಸನ್ ಟೆನ್ ಅಲ್ಲಿ ವಿನಯ್ ಅಂತ ಅಂದ್ರೆ ಅಗ್ರೆಸಿವ್ ಮ್ಯಾಚೋ ಇಮೇಜ್ ಇದೇ ಜನಕ್ಕೆ ತಲೆಗೆ ಬರೋದು.
ಹ್ಞೂ
ಬಟ್ ಅದೊಂದು ಇಮೇಜ್ ತಲೆಯಲ್ಲಿ ಬರೋದಾದ್ರೆ ಇನ್ನೊಂದು ಕಡೆ ಕಾರ್ತಿಕ್ ಅವ್ರಿಗೆ Vinay is a very good friend.
S.
So and ಅಲ್ಲಿ ಆಟ ಅಂತ ಬಂದಾಗ ಈ ಅಗ್ರೆಸಿವ್ನೆಸ್ಸು, ಫ್ರೆಂಡ್ಶಿಪ್ಪು ಇದನ್ನೆಲ್ಲ ನೀವು ಹೇಗೆ ಬ್ಯಾಲೆನ್ಸ್ ಮಾಡ್ತಿದ್ರಿ?
ಸಿ, ನಾನು ನಾನು ಯಾವಾಗಲೂ ಆಟ ಅಂತ ಬಂದಾಗ ಆ ಆಟದಲ್ಲಿ ಮಾತ್ರ ಇಟ್ಕೊತಾ ಇದ್ದೆ. ಅದಾದಮೇಲೆ ನಾನು ಯಾವತ್ತೂ ಕ್ಯಾರಿ ಮಾಡ್ತಾ ಇರಲಿಲ್ಲ. ಸೊ ಅದಾದಮೇಲೆ ಮಜಾ ಮಾಡಿದ್ದೆ. ಅವನು ಕೆಲವೊಂದ್ಸಲಿ ಸೋತಾಗ ಬೇಜಾರು ಮಾಡ್ಕೊಂಡು ಹೋಗಿ ಕೋಪದಲ್ಲಿ ಮಲ್ಕೊಂಡಿದ್ದೆ, ಅದೆಲ್ಲವೂ ಆಗಿದೆ. ನಾನು but I was always enjoying. ಟಾಸ್ಕಲ್ಲಿ ಮಾಡಬೇಕು, ಅಲ್ಲಿ ಹೊಡಿಬೇಕು, ಅಲ್ಲಿ ಹೊಡೆದಾದ್ಮೇಲೆ ಒಂದು ಒಳ್ಳೆ ಕಾನ್ಫಿಡೆನ್ಸ್ ಬರ್ತಾಯಿತ್ತು. ಅದ್ರಲ್ಲಿ ಮನೆಯೆಲ್ಲ ಓಡಾಡ್ಕೊಂಡಿರ್ತಾ ಇದ್ದೆ ಮಜವಾಗಿ. ಸೊ ಒಂದು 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 ವಾರ ಅಂತೂ ಹೆಂಗಿತ್ತು ಅಂತಂದರೆ, ನಾವು ಟಾಸ್ಕಲ್ಲಿ ಒಂದೊಂದು ಟಾಸ್ಕಲ್ಲಿ ಗೆದ್ರೂ ಮನೆಯವ್ರಿಗೆಲ್ಲ ಅದ್ಭುತವಾಗಿ ಅದು ಎಷ್ಟು ಉರ್ಸಿದೀವಿ ಅಂದರೆ ಹೋಗಿ ಬೇಜಾರಲ್ಲಿ ಕೂತ್ಕೊಂಡ್ಬಿಡ್ಬೇಕು, ಅಷ್ಟೆಲ್ಲ ರೇಗಿಸ್ಬಿಟ್ಟಿದೀವಿ ನಾವು. ಸೊ ಸಖತ್ ಎಂಜಾಯ್ ಮಾಡ್ತಾ ಇದ್ವಿ. ನನ್ನ ನನ್ನ ಪ್ರಕಾರ ಟಾಸ್ಕಲ್ಲಿ ಇರಬೇಕು, ಅಗ್ರೆಷನ್ ಇರಲೇಬೇಕು.
ಇರಬೇಕು.
ಅಗ್ರೆಷನ್ ಇಲ್ಲ ಅಂತಂದರೆ ನಾವು ಒಬ್ಬ ಒಬ್ಬ ಪರ್ಸನಲ್ಲಿ ಎಲ್ಲ ಇರಬೇಕು.
ಹ್ಮ್ ಎಸ್,
ನಮ್ಮದು ಅದು ಆ್ಯಕ್ಚುಲಿ ಅದು ಜಾಸ್ತಿ ಕಾಣಿಸ್ತು, ಬಟ್ ಎಲ್ಲವನ್ನೂ ಮಾಡಿದ್ದೀವಿ ನಾವು,
ಹೌದು, ಆಲ್ರೌಂಡರ್ಸ್ ಆಗಿದ್ರಿ ನೀವು.
ಎಲ್ಲವೂ ಮಾಡಿದ್ದೀವಿ.
ಹೌದು. ಸೊ ಈಗ ಬಿಗ್ ಬಾಸ್ ಟೆನ್ ಅಂದಿದ ತಕ್ಷಣ ವಿನಯ್ ಸಂಗೀತ ಜಗಳ ಸಿಕ್ಕಾಪಟ್ಟೆ ಫೇಮಸ್ಸು.
ಹಾಂ
ಯಾವ ಎಪಿಸೋಡ್ ನೋಡು, ವೀಕೆಂಡ್ ಅದ್ರ ಬಗ್ಗೆನೇ ಡಿಸ್ಕಷನ್ ಆಗೋದು ಸಿಕ್ಕಾಪಟ್ಟೆ ಒನ್ ಟೈಮಲ್ಲಿ. ಆ್ಯಂಡ್ ನೀವು ಸಂಗೀತಾಗೂ ಒಳ್ಳೆ ಫ್ರೆಂಡ್ ಆಗಿದ್ರಿ ಆ ಟೈಮಲ್ಲಿ, ಆ್ಯಂಡ್ ವಿನಯ್ ಅಫ್ಕೋರ್ಸ್ ಒಳ್ಳೆ ಫ್ರೆಂಡು. ಸೊ ಇವರಿಬ್ಬರಲ್ಲಿ ನೀವು ಯಾರ ಕಡೆ ಜಾಸ್ತಿ ತಗೊಂತಾ ಇದ್ರಿ, ಯಾರಿಗೆ ಸಪೋರ್ಟ್ ಜಾಸ್ತಿ ಮಾಡ್ತಿದ್ರಿ?
ಸ್ಟಾರ್ಟಿಂಗ್ ನಾನು ಸಂಗೀತ ಅವ್ರ ಜೊತೆ ಕ್ಲೋಸ್ ಆಗಿದ್ದಾಗ ನಾನು ಅವ್ರಿಗೆ ಅವ್ರ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೆ, ಅಂದರೆ ಅವ್ರ ಜೊತೆ ನಿಲ್ತಾ ಇದ್ದೆ ಅಷ್ಟೇ.
ಹ್ಮ್
ಬಟ್ ಗೇಮ್ ಅಂತ ಬಂದಾಗ I was always true to my game. I was not biased. I was always fair with my game. ಅಂದರೆ ಯಾಕಂತಂದರೆ ಅವ್ರು ನನ್ನ ಫ್ರೆಂಡನ್ನು ಕಾರಣಕ್ಕೋಸ್ಕರ ಇನ್ಯಾರ್ದೋ ಆಟ ಚೆನ್ನಾಗಿದೆ ಅನ್ ಅಂದಾಗ ಇವ್ರದ್ದು ಮಾತ್ರ ನಾನು ತೆಗೆ ತೆಗಿ ತೆಗಿ ತೆಗಿತಾ ಇರಲಿಲ್ಲ. ಇವ್ರದ್ಕಿಂತ ಬೆಟ್ರ್ ಯಾರ್ದಿದೆ ಅವ್ರದ್ದೇ ತಗೊತಾ ಇದ್ದೆ.
ಅವರಿಬ್ರು ಜಗಳಾಡ್ದಾಗ
ನಾನು ಇಬ್ಬರೂ ಅವರಿಬ್ಬರು ಜಗಳ ಆಡಿದಾಗ ಆ್ಯಕ್ಚುಲಿ ಇಬ್ಬರನ್ನೂ ಸಂಧಾನ ಮಾಡೋಕ್ಕೆ ಎಷ್ಟೊಂದು ಸಲ ಟ್ರೈ ಮಾಡಿದ್ದೀನಿ.
ಸ್ವೀಟ್.
ಕೂತ್ಕೊಂಡು ಮಾ ಯಾಕೆ ಗುರು ಅಷ್ಟೆಲ್ಲ ಯಾಕೆ ಜಗಳ ಆಡ್ತೀರಿ?
ಬಟ್ ಅವ್ರ ಸಮಾಧಾನ ಆಗದೆ ಹೋದಾಗ ಸ್ವಲ್ಪ ಆಯ್ತು ಹೆಣ್ಮಗಳು ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರ, ಇಲ್ಲ ವಿನಯ್ ಫಸ್ಟ್ ಫ್ರೆಂಡ್ ಅಂತ ಅವ್ರಿಗೆ ಸಪೋರ್ಟ್ ಮಾಡ್ತಿದ್ರ?
ಇಲ್ಲ, ನಾನು ಸಪೋರ್ಟ್ ಸಿ ಜಗಳ ಅಂತ ಅಂದಾಗ ಎಲ್ಲಿ ತಪ್ಪು ಅಂತ ಅನ್ಸುತ್ತೆ ಅಲ್ಲಿ ಅವ್ರಿಗೆ ಹೋಗಿ ಹೇಳ್ತಾ ಇದ್ದೆ, ಇದು ನೀವು ತಪ್ಪು ಮಾಡ್ತಾ ಇದ್ದೀರಾ ಅಂತ.
ಹ್ಮ್
ಎಲ್ಲಿ ಸರಿ ಅಂತ ಅನ್ಸುತ್ತೆ ಓಕೆ, ಬಟ್ ಸರಿ ಅಂತ ಅನ್ಸುತ್ತೆ ಇಷ್ಟು ದೊಡ್ಡದಾಗಿ ಮಾಡೋದೇನು ಬೇಕಾಗಿಲ್ಲ, you can still get back, ಚೆನ್ನಾಗಿ ಮಾತಾಡ್ಕೊಂಡಿರ್ಬೋದು, ಅದೇ ತಾನೇ ಇಂಪಾರ್ಟೆಂಟು ಅಂತ ಹೇಳ್ತಾ ಇದ್ದೆ
ಹ್ಮ್ ಸೊ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಂತ ಅವ್ರಿಗೂ ಫ್ರೆಂಡ್ಸ್ ಆಗಿರಿ ಅಂತ ಹೇಳ್ತಿದ್ರಿ ನೀವು.
ಹೇಳ್ತಾ ಇದ್ದೆ ಹೌದು.
ಓಕೆ, ಸೊ ಫ್ರೆಂಡ್ಶಿಪ್ ಇಂಪಾರ್ಟೆಂಟ್ ಅಂದಾಗ ಫಸ್ಟಿಂದಾನು ಫ್ರೆಂಡ್ಶಿಪ್ ಮೇಂಟೈನ್ ಮಾಡಿದ್ದು ಆ್ಯಂಡ್ ಗಟ್ಟಿಯಾದಂಥ ಒಂದು ಸ್ನೇಹ ಇದ್ದಿದ್ದು ಸಂಗೀತ ಅವ್ರ ಜೊತೆಗೆ ನಿಮಗೆ.
ಹ್ಞೂ
ಬಟ್ ಅದೊಂದು ಲೂಡೋ ಟಾಸ್ಕ್ ಆದಮೇಲೆ ಆ ಫ್ರೆಂಡ್ಶಿಪ್ ಬ್ರೇಕ್ ಆಗುತ್ತೆ ಆ್ಯಂಡ್ ಅದಾದಮೇಲೆ ಬಹುಶಃ ಅದು ಸರಿ ಹೋಗೋದೇ ಇಲ್ಲ ಕೊನೆವರೆಗೂ. ಮೇಲ್ನೋಟಕ್ಕೆ ಓಕೆ ಸಾರಿ ಅಂತ ಅಂತ ಇದ್ರು. ಸೊ ಆ ಜಗಳ ಆದಮೇಲೆ ಫ್ರೆಂಡ್ಶಿಪ್ ಬ್ರೇಕ್ ಆಗುತ್ತೆ. ಬಟ್ ಫಸ್ಟ್ ಇದ್ದಾಗ ಸಂಗೀತ ಅವ್ರ ಜೊತೆ ಫ್ರೆಂಡ್ಶಿಪ್ ಅದ್ರ ಬಗ್ಗೆ ಹೇಳಿ.
It was very nice, very genuine ಅಂತ ನನಗನ್ಸುತ್ತೆ ಅವಾಗ. ಸಾಕಷ್ಟು ಮೊಮೆಂಟ್ಸ್ ನಾವು ಕ ಚೆರಿಷ್ ಮಾಡಿ ನಾನು ಚೆರಿಷ್ ಮಾಡ್ತೀನಿ, ಅವ್ರದ್ದು ಗೊತ್ತಿಲ್ಲ. ಒಂದಷ್ಟು ಒಂದು ಕಂಫರ್ಟ್ ಝೋನ್ ಇತ್ತು, ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ಸಾಕಷ್ಟು ಮೊಮೆಂಟ್ಸ್ ಕ್ರಿಯೇಟ್ ಮಾಡಿದ್ದೀವಿ. ಅದಾದಮೇಲೆ ಅದು ಒಂದು ಟಾಸ್ಕ್ ಅಂತ ಬಂದಾಗ ಒಂದು ಎಕ್ಸ್ಪೆಕ್ಟೇಷನ್ ಏನಂತ ನನಗೆ ಅದೇನು ಕಾಣಿಸ್ತು, ನನಗದು I I felt it was not okay. So ಅದಾದಮೇಲೆ ಎಷ್ಟೋ ವಿಷಯಗಳಲ್ಲಿ ನಮ್ಮ ಮಧ್ಯೆ ಕಾನ್ಫ್ಲಿಕ್ಟ್ಸ್ ಬರೋಕ್ಕೆ ಶುರು ಆಯಿತು, ನಮ್ಮ ವಿಚಾರಗಳ ವ್ಯತ್ಯಾಸ ಗೊತ್ತಾಯಿತು. ಸೊ ಅದಕ್ಕೋಸ್ಕರ ನಾವು ದೂರ ಉಳಿದ್ವಿ. It's it's her perspective, ಅವ್ರ ಪರ್ಸ್ಪೆಕ್ಟಿವಲ್ಲಿ ಅವ್ರು ಕರೆಕ್ಟಾಗಿದ್ದರು, ನನ್ನ ಪರ್ಸ್ಪೆಕ್ಟಿವಲ್ಲಿ ನಾನು ಕರೆಕ್ಟಾಗಿದ್ದೆ.
ಹ್ಮ್
ಫ್ರೆಂಡ್ಶಿಪ್ ನನ್ನ ನಾನು ಯಾವಾಗಲೂ ಯೋಚನೆ ಮಾಡೋದು, ಫ್ರೆಂಡ್ಶಿಪ್ ಅಂತ ಬಂದಾಗ should not expect, it should happen on its own. ಯಾವ ಸಮಯಕ್ಕೆ ಏನಾಗಬೇಕು ಅದನ್ನು ಅದನ್ನು ಅದು ಹಾಗೇ ಆಗುತ್ತೆ. ಸೊ ಫ್ರೆಂಡ್ಶಿಪ್ನು ನಾನು ಎತ್ತಿ ಹಿಡ್ದಿದ್ದೀನಿ, ಇಲ್ಲ ಅಂತಲ್ಲ. And there was a time Tanisha ಕಾಲೇಟಾಗಿ nominate ಆಗೋ ಸಂದರ್ಭ ಅಂತ ಬಂದಾಗ ನಾನು ವರ್ತೂರು ಕೂ ನಿಂತಿರ್ತೀವಿ, ಕೂತಿರ್ತಾಳೆ, ಅವಳಿಗೋಸ್ಕರ ನಾನು ನಾಮಿನೇಟ್ ಆಗೋಕ್ಕೂ ರೆಡಿಯಾಗಿದ್ದೆ. ಎಕ್ಸ್ಪೆಕ್ಟ್ ಅವ್ರು ಮಾಡಿರಲಿಲ್ಲ, ಬಟ್ I was there.
ಹ್ಮ್
ಅವಳ ಆಟ ಚೆನ್ನಾಗಿಲ್ಲ ಅಂದಾಗ ನಾಮಿನೇಟ್ ಮಾಡು ಇದ್ದೆ.
ಹ್ಮ್
ಅವಳ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ, ಬಟ್ ನಾನು ಮಾಡಿದ್ದೆ.
ಸೊ ನೀವು ಎಕ್ಸ್ಪೆಕ್ಟ್ the unexpected ಅಂತ ಫಾಲೋ ಮಾಡೋರು. ಓಕೆ, ಸೊ ಎಲ್ಲರೂ ರೇಗ್ಸೋ ಹಾಗೆ ಸೈಡ್ ಎ ಸೈಡ್ ಬಿ ಥರ ಈ ಜಗಳದ ನಂತರ ಎಲ್ಲೋ ನಮ್ರತ ಅವ್ರ ಜೊತೆ ಫ್ರೆಂಡ್ಶಿಪ್ ಆಗುತ್ತೆ, ಬಟ್ ಕೊನೆ ಕೊನೆಯಲ್ಲಿ ಅವ್ರ ಜೊತೆನೂ ಒಂದು ಜಗಳ ಅಂತ ಆಗುತ್ತೆ.
ಸೊ ಹ್ಞೂ ಹಾಂ
ಸೊ ಫಸ್ಟ್ ನಮ್ರತ ಅವ್ರ ಫ್ರೆಂಡ್ಶಿಪ್ ಬಗ್ಗೆ ಹೇಳಿ, ಆಮೇಲೆ ಜಗಳದ ಬಗ್ಗೆ ಹೇಳಿ.
ಅದು ಒಂದು ಪಾಯಿಂಟ್ ಆಫ್ ಟೈಮಲ್ಲಿ I was feeling very low ಅಂತ ನಾನು ಸುಮಾರು ಹೇಳಿದ್ದೀನಿ. ಆ ಸಮಯದಲ್ಲಿ I wanted to share something with someone. ಆ ಟೈಮಲ್ಲಿ ನಮ್ರತ ಅವ್ರ ಜೊತೆ ಸುಮಾರು ಮಾತಾಡ್ಕೊಂಡಿದ್ದಿದ್ದೆ, ಸುಮಾರು ಶೇರ್ ಮಾಡಿದ್ದಿದ್ದೆ, ಕಾಲು ಎಳ್ದಿದ್ದಿದ್ದೆ, ಸುಮಾರು ಅವ್ರಿಗೆ ರೇಗ್ಸಿದ್ದಿದ್ದೆ, ಹೊಗಳಿದ್ದಿದ್ದೆ, ಎಲ್ಲವೂ ಆ್ಯಕ್ಚುಲಿ ಅವ್ರ ಮುಖದಲ್ಲಿ ನಗು ತರಿಸಿದ್ದಿದ್ದೆ, ಅದೆಲ್ಲವೂ ಮಾಡ್ತಾಯಿದ್ದೆ. ಆ ಆ ಒಂದು ಟೈಮಲ್ಲಿ ಶೇರ್ ಮಾಡ್ಕೊಳ್ತಿದ್ದೆ ಟೈಮಲ್ಲಿ we we become close, we have a very good bonding ಇವತ್ತಿಗೂ ಕೂಡ. ಅದಾದಮೇಲೆ ಒಂದು ಸಮಯ ಅಂತ ಬಂದಾಗ ಒಂದು ನಾಮಿನೇಷನ್ಸ್ ಆಗ್ತಾ ಇರುತ್ತೆ, ನಾಮಿನೇಷನ್ಸ್ ಅಲ್ಲ, ಎಲಿಮಿನೇಷನ್ಸ್, ಎವಿಕ್ಷನ್ಸ್ ಇರುತ್ತೆ ಅಂತ ಅಂದ್ಬಿಟ್ಟು ನಿಲ್ಸಿರ್ತಾರೆ ಡೋರ್ ಹತ್ರ. ಆ ಟೈಮಲ್ಲಿ ಬಿಗ್ ಬಾಸ್ ಕೇಳ್ತಾರೆ, ಯಾರಿಗೆ ಅರ್ಹತೆ ಇಲ್ಲ ಟಾಪ್ ಫೈವ್ ಹೋಗೋದಕ್ಕೆ ಅಂತ ಕೇಳ್ತಾರೆ. ಅವಾಗ ನಾಮಿನೇ ಅವ್ರ ಹೆಸರು ಹೇಳ್ಬಿಡ್ತೀನಿ. ಹೆಸರು ಹೇಳಿದ್ದಕ್ಕೆ ನಿಮ್ಗೆ ನಂಗೆ ಒಂದು ರೀಸನ್ ಏನೋ ಕೊಡ್ತೀನಿ, ನೀವು ನಂಗೆ ರೀ ಹೆಸರು ಹೇಳಿದ್ದಕ್ಕೆ ನಂಗೆ ಬೇಜಾರಿಲ್ಲ, ಬಟ್ ರೀಸನ್ನು ಸರಿಯಾಗಿ ಕೊಡಲಿಲ್ಲ ನೀವು, ನಾನು ಶ್ಯಾಡೋ ಆಗಿದ್ದೆ ಅಂತ ಅಂದ್ಬಿಟ್ರಿ, ನೀವು ನನ್ನ ಫ್ರೆಂಡ್ಶಿಪ್ನ ಯೂಸ್ ಮಾಡ್ಕೊಂಡ್ಬಿಡ್ತೀರಾ ಅಂತ ಅವಾಗ ಅವ್ರು ಕೋಪ ಮಾಡ್ಕೊಂಡಿದ್ದು. Then I said okay ಆಯಿತು, ರೀಸನ್ ನಾನು ನಿಮ್ಗೆ ನಿಮ್ಗೆ ಬೇಜಾರಾಯಿತು ತಾನೇ, ಸಾರಿ ಅಷ್ಟೇ ಅಂತ ಕ್ಲಿಯರ್ ಆಗೋಗುತ್ತೆ ಅಷ್ಟೇ. ಆಯ್ತು ನಿಮ್ಗೆ ಬೇಜಾರಾಯ್ತಾ ಬಿಡಿ ಆಯಿತು. ಸೊ ಅದಾದಮೇಲೆ ಅವರು ಹೇಳಿದ್ರು, ಇವಾಗಲೂ ಕೆಲವೊಂದು ಕಡೆ ಇಂಟರ್ವ್ಯೂ ಅಲ್ಲೂ ಹೇಳಿದ್ದಾರೆ but Karthik is a nice person, we have a good bonding ಅಂತ. ನನಗೂ ಅದೇ ಫೀಲಿಂಗ್ ಇದೆ ಇವತ್ತಿನವರೆಗೂ. ಅಂದರೆ ನಿನ್ನೆ ಹೊರಗಡೆ ಬಂದೆ, ಈ ಇಷ್ಟೊತ್ತಿನವರೆಗೂ ನಾನು ಯಾರಿಗೂ ಮಾಡೋಕ್ಕಾಗಿಲ್ಲ, ಆ್ಯಕ್ಚುಲಿ ಮಾಡಿ ಮಾತಾಡಬೇಕು. We share good bonding, ತುಂಬ ಚೆನ್ನಾಗಿ ಮಾತಾಡ್ತಿದ್ವಿ, ಮುಂದೆನೂ ಅದೇ ಅದೇ ರೀತಿ ಮಾತಾಡ್ತೀವಿ.
Okay, so side A side B ಅಂತ ಆದರೆ ಇನ್ನೊಬ್ರು ಶುರುವಿಂದ ಕೊನೆವರೆಗೂ ಫ್ರೆಂಡ್ ಆಗಿದ್ದಿದ್ದು ತನೀಶಾ.
ಹೌದು.
ಆ್ಯಂಡ್ ಕೊನೆವರೆಗೂ ಅವರು ಕಾರ್ತಿಕ್ ಗೆಲ್ಲೇಬೇಕು ಅಂತ ಆ ಫ್ರೆಂಡ್ಶಿಪ್ಪನ್ನು ಹಾಗೆ ಮೇಂಟೈನ್ ಮಾಡ್ಕೊಂಡು ಬಂದವರು. ಸೊ ತನಿಷಾ ಅವ್ರ ಜೊತೆ ಇದ್ದಂಥ ಫ್ರೆಂಡ್ಶಿಪ್ ಬಗ್ಗೆ ಏನು ಹೇಳ್ತೀರಾ?
Tanisha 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 was always there for me. ಎಷ್ಟೋ ವಿಷಯಗಳಲ್ಲಿ ನಂಗೆ ಸಪೋರ್ಟ್ ಮಾಡಿದ್ದಾಳೆ. ನಾನು ಮನೆಯಲ್ಲಿ ನನ್ನ ಕೆಲಸ ನನಗೆ ನಂಗೆ ಸಿಗಬೇಕಾಗಿರೋಂಥ ನನಗೆ ಏನು ಏನಂತಾರೆ ಗುರ್ ಗುರುತಿಸುವಂಥದ್ದು ಎಷ್ಟೋ ವಿಷಯಗಳನ್ನು ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೆ ಅಂತ ನನಗನ್ಸಿರುತ್ತೆ, ಮನೆಯವ್ರು ಎಲ್ಲರಿಗೂ ಅನಿಸಿರುತ್ತೆ. ಬಟ್ ನನಗೆ ಅದನ್ನು they won't address it.
ಹ್ಮ್
ನಾನು ಯಾರೇ ಇದ್ರೂ ಅವ್ರು ನನ್ನ ನನ್ನ ಅವ್ರು ನನ್ನ ಬಗ್ಗೆ ಬೈತಾ ಇದ್ರೂ ನಾನು ಅವ್ರ ಆಟ ಚೆನ್ನಾಗಿದೆ ಅಂತ ನಾನು ಅಡ್ರೆಸ್ ಮಾಡಿದ್ದೀನಿ. ಅದನ್ನು ಉತ್ತಮ ಕಳಪೆ ಅಂತ ಬಂದಾಗ ಉತ್ತಮ ಕೊಟ್ಟಿದ್ದೀನಿ ಅವ್ರಿಗೆ. ಬಟ್ ನನ್ನ ವಿಷಯದಲ್ಲಿ ಅದು ನನಗೆ ಕೊಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಎಷ್ಟೊಂದು ಸಲ ಆ ಆ ಕಡೆ ಹೋಗ್ತಾ ಇತ್ತು ಅಂತ ನನಗನ್ನಿಸ್ತಾ ಇತ್ತು. But she was always fair to her game. ಅವಳಿಗೇನು ಅನ್ನಿಸ್ತು ಅದನ್ನು ಹೇಳ್ತಾ ಇದ್ಲು. ನನ್ನ ಆಟ ಚೆನ್ನಾಗಿತ್ತು ಅಂತ ಅನ್ನಿಸ್ದಾಗ ನಾನು ಮಾಡ್ತಾಯಿದ್ಲು. ಸೊ ಯಾವಾಗಲೂ ಸಪೋರ್ಟಿವ್ ಆಗಿದ್ಲು. ಆ್ಯಂಡ್ ಇಮೋಲಿಶ್ ಇಮೋಷನಲಿ ತುಂಬ ಕನೆಕ್ಟ್ ಆಗಿದ್ವಿ. ತುಂಬ ತಲೆ ತಿಂತಾಯಿದ್ಲು. ಅವಳು ಹೇಳ್ತಾಳೆ, ನಾನು ಎಷ್ಟೇ ತಲೆ ತಿಂದರೂ ಸುಮ್ಮನೆ ಇದ್ದಿದ್ದು ಏಕೈಕ ಮಾಸ್ಟರ್ ಪೀಸ್ ಇದು ಒಂದೇ ಅಂತ ಅವಳೇ ಹೇಳ್ತಾಳೆ. ಸಖತ್ ಸಖತ್ ಮಜಾ ಮಾಡಿದ್ದೀವಿ, ಒಳ್ಳೆ ಬಾಂಡಿಂಗ್ ಶೇರ್ ಮಾಡಿದ್ದೀವಿ. ನಾನು ಅವಳಿಗೆ ಬಿಟ್ಕೊಟ್ರು, ಅವಳು ನನ್ನ ಬಿಟ್ಕೊಟ್ಟಿಲ್ಲ.
ಆಮೇಲೆ ಮನಸ್ಸಲ್ಲಿ ಯಾವುದನ್ನು ಕ್ಯಾರಿ ಮಾಡಲ್ಲ. ಏನಾದರೂ ಕೋಪ ಬಂದರೆ ಅಲ್ಲೇ ಒದರ್ಬಿಡ್ತಾಳೆ.
ಹ್ಞೂ
ಅವತ್ತು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೂ ಅಷ್ಟೇ, ಏಯ್ ನೀನು ಮಾಡಿದ್ದಕ್ಕೆ ಕಣ ನಾನು ಹೊರಗಡೆ ಹೋಗ್ತಾ ಇರೋದು ಅಂತಂದ್ಲು. ಬಟ್ ಹೊರಗಡೆ ಬಂದ ಮೇಲೆ ಅಲ್ಲಿ ಕೋಪ ಆಯಿತು, ಬೇಜಾರಿತ್ತು, ಒದರಿದ್ಲು.
ಹ್ಞೂ
ಈಚೆ ಬಂದ ಮೇಲೆ ಕಾರ್ತಿಕೇ ಗೆಲ್ಲಬೇಕು,
ಹೌದು
ಕಾರ್ತಿಕಿಗೆ ಸಪೋರ್ಟ್ ಮಾಡಬೇಕು ಅಂತಲೇ ಹೇಳಿದ್ಲು.
ಹೌದು ಹ್ಞೂ
ಅದಲ್ವ, that's her trueness. She was genuine with my friendship and I I give a great respect towards her friendship.
correct.
Thanks to her ಅಂತಲೇ ಹೇಳ್ತೀನಿ. ನಾನು ಏನೇ ಮಾಡಿದ್ರು ನಾನು ಅವಳನ್ನ ಬಿಟ್ಕೊಟ್ರು ಅವಳು ಮಾತ್ರ ನಾನು ಬಿಟ್ಕೊಟ್ಟಿಲ್ಲ.
ವಾವ್.